Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ರೈತರ ಜಮೀನನ್ನು ಬಲವಂತವಾಗಿ ಭೂಸ್ವಾಧೀನ ಮಾಡಿಕೊಳ್ಳುವ ಮುಖಾಂತರ ತಲತಲಾಂತರಗಳಿಂದ ಪೂರ್ವಜರೇ ಅವಲಂಬಿಸುವಂತಿರುವ ಕೃಷಿ ಕ್ಷೇತ್ರವನ್ನು ಮತ್ತು ಕೃಷಿಯಲ್ಲೇ ತೊಡಗಿರುವ ರೈತರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ನಡೀತಾ ಇದೆ. ಸರ್ಕಾರದ ವಿರುದ್ಧ ನಾವು ಯಾವುದೇ ಕಾರಣಕ್ಕೂ ಭೂಸ್ವಾಧೀನ ನಮ್ಮ ಕೃಷಿ ಭೂಮಿಯನ್ನು ಬಿಡೋದಿಲ್ಲ ಅಂತೇಳಿ ಸತತವಾಗಿ 865 ದಿನಗಳ ಕಾಲ ನಿರಂತರವಾಗಿ ಹೋರಾಟ ಮಾಡುತ್ತಿರುವ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ ರೈತರ ಒಂದು ರೈತ ವಿರೋಧಿ ಧೋರಣೆಯನ್ನು ಸರ್ಕಾರ ಅನುಸರಿಸ್ತಾ ಇದೆ. ಹಿಂದೆ ಇದ್ದ BJP ಸರ್ಕಾರ ಇದ್ದಾಗ ಏನು ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ಆ ಹೋರಾಟದ ಸ್ಥಳಕ್ಕೆ ಹೋಗಿ ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನ ಮಾಡಲು ನಾವು ಅವಕಾಶ ಕೊಡೋದಿಲ್ಲ ಅಂತೇಳಿ ಮಾತು ಕೊಟ್ಟು ರೈತ ಪರ ನಿಲ್ಲುತ್ತೇನೆ ಅಂತೇಳಿ ನಾವಿವತ್ತು ಮಾತು ತಪ್ತಾ ಇದ್ದಾರೆ. ಯಾಕಂದರೆ ಇವತ್ತು ಅಧಿಕಾರ ಬಂದಿದೆ, ಮಾನ್ಯ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾರೆ, MB Patil ಅವರು ಬಹುತ್ತು ಕೈಗಾರಿಕಾ ಮಂತ್ರಿ ಆಗಿದ್ದಾರೆ ಮತ್ತು KH ಮುನಿಯಪ್ಪನವರು ಅಲ್ಲಿನ ಉಸ್ತುವಾರಿ ಸಚಿವರಾಗಿದ್ದಾರೆ. ಆದರೆ ಇವತ್ತು ರೈತರೊಡನೆ ಸಭೆ ನಡೆಸಿ ರೈತರ ಪರ ನಿಲ್ಲುತ್ತೇನೆ ಅಂತ ಹೇಳಿದಂತಹ ಸರ್ಕಾರ ಇನ್ನೊಂಬದಿಯಿಂದ ರೈತರ ಒಂದು ಒಡಕನ್ನು, ಹೋರಾಟವನ್ನು ಹತ್ತಿಕ್ಕಲು, ಒಡೆಯಲು ಈ ಒಂದು ಹುನ್ನಾರ ಅಂದರೆ 13 ಹಳ್ಳಿಗಳ ರೈತರಿಗೆ ನೋಟಿಸ್ ನೀಡುವ ಮುಖಾಂತರ ಮರು ಭೂ ಸ್ವಾಧೀನ ಮಾಡಿಕೊಳ್ಳಲು ಮುಂದಾಗಿರುವುದು ಯಾವ ನ್ಯಾಯ? ಅಲ್ಲಾಗೆ ಇವತ್ತು ಕೃಷಿ ಭೂಮಿಯನ್ನು ದಿನೇ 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 ಭೂ ಸ್ವಾಧೀನ ಮಾಡಿಕೊಂಡು ಕೈಗಾರಿಕೆ, ರಸ್ತೆ ಅಂತೇಳಿ ಅಭಿವೃದ್ಧಿ ಮಾಡ್ತಾಯಿದ್ರೆ ಮುಂದಿನ ದಿನಗಳಲ್ಲಿ ತುತ್ತು ಅನ್ನಕ್ಕಾಗಿ ನಾವು ಪರದೇಶದ ಬಳಿ ಕೈ ಚಾಚಬೇಕಾಗ್ತದೆ, ಹಸಿವಿನಿಂದ ನರಳಬೇಕಾಗ್ತದೆ, ಅಪೌಷ್ಟಿಕತೆಯಿಂದ ನರಳಬೇಕಾಗ್ತದೆ. ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ? ಈಗಾಗಲೇ ಭೂ ಸ್ವಾಧೀನವಾಗಿರುವ ಸಾವಿರಾರು ಎಕರೆ ಪ್ರದೇಶಗಳಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಮಾಡದೆ ಅದು ಭೂಗಳ್ಳರ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳ ಪಾಲಾಗ್ತಾ ಇದೆ. ಅದನ್ನು ಉಳಿಸಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ, ಅದನ್ನು ಬಿಟ್ಟು ರೈತರ ಕೃಷಿ ಜಮೀನಿನ ಮೇಲೆ ಯಾಕೆ ನೀವು ಕಣ್ಣಾಕ್ತಾ ಇದ್ದೀರಾ? ನಿರಂತರವಾಗಿ 865 ದಿನಗಳ ಐತಿಹಾಸಿಕ ಹೋರಾಟ ಮಾಡಿರುವ ಮತ್ತು ಮಾತು ತಪ್ಪಿದಂಥ MB Patil ಅವರನ್ನು ಕೈ ಬಿಡಬೇಕು. ಮಾತು ರೈತರಿಗೆ ಸಹ ರೈತರ ಪರ ನಿಲ್ಲದಂತಹ ಉಸ್ತುವಾರಿ ಸಚಿವ KH ಮುನಿಯಪ್ಪರವರನ್ನು ಸಚಿವ ಸಂಪುಟದಿಂದ ಕೈ ಬಿಡಬೇಕಂತೇಳಿ ದಿನಾಂಕ 23/7/2024ರ ಮಂಗಳವಾರ ದೇವನಹಳ್ಳಿ ಹೋರಾಟದಿಂದ ಮಾನ್ಯ ಮುಖ್ಯಮಂತ್ರಿಗಳ ಮನೆಯ ಮುತ್ತಿಗೆ ಕಾರ್ಯಕ್ರಮದಿಂದ ಕೋಲಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಕನಿಷ್ಠ 300 ಜನ ರೈತ ಸಂಘದ ಕಾರ್ಯಕರ್ತರು ಆ ಒಂದು ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ನಿರಂತರವಾಗಿ ರೈತರಿಗೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಸಮಸ್ಯೆಯಾದರೂ ಕೋಲಾರದ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡುವ ಜೊತೆಗೆ ನಾವು ರೈತರ ಉಳಿವಿಗಾಗಿ ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀವಿ, ಲಾಠಿ ಏಟು ತಿನ್ನೋಕ್ಕೂ ರೆಡಿ ಇದ್ದೀವಿ. ಆದರೆ ನಮ್ಮ ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಕೈಗಾರಿಕೋದ್ಯಮಿಗಳಿಗೆ ಬಿಡೋದಿಲ್ಲ ಅಂತೇಳಿ ಸರ್ಕಾರಕ್ಕೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.